ಪರಮ ಋಷಿ ಮಂಡಲದ ಮಧ್ಯದಿ ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ
ಪರಮ ಋಷಿ ಮಂಡಲದ ಮಧ್ಯದಿ
ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ
ಮೆರೆವ
ಯಜ್ಞೇಶ್ವರನ ಪ್ರಭೆಯಲಿ ವರಜಟ ಮಂಡಲದಿ ಶೋಭಿಪ
ಭಾರ್ಗವೇಶ್ವರ
ವರಜಟ ಮಂಡಲದಿ ಶೋಭಿಪ ಭಾರ್ಗವೇಶ್ವರನ ಪರಿಕಿಸುತ ಅಭಿನಮಿಸಿ ಭೀಷ್ಮನು ಚರಣ ಪ್ರಕ್ಷಾಳನವ ಗೈಯೂತ ಶಿರದಿ ತೀರ್ಥವ ಧರಿಸಿ ಮಧುಪರ್ಕಾದಿಗಳ ತಾನಿತ್ತು ಕರ ಪಿಡಿದು ಕರೆ ತಂದು ಕರ ಪಿಡಿದು ಕರೆ ತಂದು ವರ ರತುನಮಯ ಪೀಠವೀಯುತ ಕರವಿಡಿದು ಕುಳ್ಳಿರಿಸಿ ದೈನ್ಯದಿ ಶಿರವ ಬಾಗುತ ಗುರುರ್ಬ್ರಹ್ಮ
ಗುರುರ್ಬ್ರಹ್ಮ
ಗುರುರ್ವಿಷ್ಣು
ಗುರುರ್ವಿಷ್ಣು
ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಆ ಆ ಆ ಆ ಗುರವೇ ನಮಃ.
ಪರಮ ಋಷಿ ಮಂಡಲದ ಮಧ್ಯದಲ್ಲಿ ಶೋಭಿಸುತ್ತಿರುವಂತಹ ಭಾರ್ಗವೇಶ್ವರರು, ನಕ್ಷತ್ರ ಮಂಡಲದ ಮಧ್ಯೆ ಶೋಭಿಸುತ್ತಿರುವಂತಹ ಚಂದ್ರನಂತೆ, ಬಾನಂಗಳದಲ್ಲಿ ಉದಯಿಸುತ್ತಿರುವಂತಹ ಮಾರ್ಥಾಂಡನಂತೆ, ದಿಕ್ಪಾಲಕ ಪಂಕ್ತಿಯಲ್ಲಿ ಶೋಭಿಸುತ್ತಿರುವಂತಹ ಇಂದ್ರನಂತೆ ಅಲ್ವೇ. ಅನೇಕ ಉಪಹೋಮಕುಂಡದ ಮಧ್ಯೆ ಪ್ರಧಾನ ಹೋಮಕುಂಡ ಪೂರ್ಣಾಹುತಿ ಹೊತ್ತಿಗೆ ಆಜ್ಯಧಾರೆಯಿಂದ ಜಾಜ್ವಲ್ಯಮಾನವಾಗಿ ಉರಿಯುತ್ತಿರುವಂತಹ ಯಜ್ಞಕುಂಡ ಸದೃಶರಾಗಿ ಅದು ಮುನಿ ಸಂದಾಹದ ಮಧ್ಯೆ ಭಾರ್ಗವರು ಶೋಭಿಸುತ್ತಿದ್ದಾರೆ. ನನ್ನ ಭಾಗ್ಯೋದಯ ಅಂತ ತಿಳ್ಕೊಂಡಿದ್ದೇನೆ. ಹೌದು, ಪೃಷ್ಠಾಗ್ನಿಗೆ ಆಸನ, ಪಾದಾಗ್ನಿಗೆ ವಾದ್ಯ, ಹಸ್ತಾಗ್ನಿಗೆ ಅರ್ಘ್ಯ, ಮುಖಾಗ್ನಿಗೆ ಆಚಮನೀಯ, ಉದರಾಗ್ನಿಗೆ ಮಧುಪರ್ಕ. ಪಂಚ ಭೌತಿಕವಾದಂತಹ ದೇಹವನ್ನು ಬಾಧಿಸುವುದಕ್ಕಾಗಿ ಪಂಚೋಪಚಾರ. ಸೃಷ್ಟಿಶೀಲತೆಯಲ್ಲಿ ಬ್ರಹ್ಮ, ಸಂರಕ್ಷಿಸುವಲ್ಲಿ ಮಹಾವಿಷ್ಣು, ಶಿಷ್ಯನ ಲಯವನ್ನು ಕಾಯ್ದುಕೊಳ್ಳುವಲ್ಲಿ ಮಹೇಶ್ವರ ಸದೃಶರಾಗಿ ಜಯ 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 ಜಯ.
ಪರಶುಧರನಾಕ್ಷಣದಿ ಶಿಷ್ಯನ ಪರಮ ಭಕ್ತಿಗೆ ಮೆಚ್ಚಿ ಮನದೋಳು. ಪರಶುಧರನಾಕ್ಷಣದಿ ಶಿಷ್ಯನ ಪರಮ ಭಕ್ತಿಗೆ ಮೆಚ್ಚಿ ಮನದೋಳು. ದರೆಯೊಳಗೆ ಒಗೆಣೆ ಉಂಟೆ,
ಯಾರಿದ್ದಾರೆ?
ದರೆಯೊಳಗೆ ಒಗೆಣೆ ಉಂಟೆ, ಧರೆಯೊಳಿವಗೆಣೆ ಉಂಟೆ ಎನ್ನುತ್ತಲಾಗ ಹೇಳಿದನು. ಆ ಆ ಆ ಆ ಆ
ನೋಡಿದಿರೋ ನೀವೆಲ್ಲ ಪವಿತ್ರವಾದಂತಹ ಈ ಕುರುಕ್ಷೇತ್ರದಲ್ಲಿ ನಾವು ಬಂದು ಸನ್ನಿಧಾನ ಮಾಡಿ ನಿನ್ನೆಯೇ ಹೇಳಿ ಕಳಿಸಿದ್ದೇವೆ. ಆದರೆ ಗಾಂಗೇಯನ ಉತ್ತರಕ್ಕೆ ನೀವೆಲ್ಲ ದಿಗ್ಭ್ರಮೆಗೆ ಒಳಗಾಗಿದ್ದೀರಿ. ಭೀಷ್ಮ ಧೂರ್ತನಾಗಿದ್ದಾನೆ, ಅವನಲ್ಲಿ ಧಾರ್ಷ್ಟ್ಯ ಮೈ ತುಂಬಿದೆ ಅಂತ ನೀವು ಅಂದುಕೊಂಡಿದ್ರಿ. ಆದರೆ ಧರ್ಮಕ್ಷೇತ್ರವನ್ನು ಅವನು ಪ್ರವೇಶ ಮಾಡಿದ ವಿಧಾನ, ಇಲ್ಲಿ ಅವನು ನಡೆದುಕೊಂಡಂತಹ ಅವನ ವಿನಯ, ಇದನ್ನ ಗಮನಿಸಿದರೆ ಈ ವಸುಂಧರ ನಿಜವಾಗಿ ವಸುಂಧರ ಅಂತ ಆದದ್ದು ನಮ್ಮ ಪ್ರಿಯ ಶಿಷ್ಯ ದೇವವ್ರತ ಹುಟ್ಟಿದ ಕಾರಣದಿಂದಲೇ.
ಅಲ್ಲ
ಛೇ, ಏನು ವಿನಯ! ಮುಂದೆ ಗೋವುಗಳನ್ನ ಇಟ್ಟುಕೊಂಡು ಮಂಗಲ ದ್ರವ್ಯಗಳನ್ನೆಲ್ಲ ಮುಂದೆ ಸಿದ್ಧಪಡಿಸಿಕೊಂಡು ಬಂದು ನಮ್ಮನ್ನ ಸ್ವಾಗತಿಸಿದ ವಿಧಾನ ಎಂಥದ್ದು!
ಆ ಹ್ಮ್
ಪಾದ ಪೂಜೆ ಮಾಡಿದಂತಹ ಕ್ರಮ, ಯಾವ ಧರ್ಮಪೀಠವೂ ತಲೆಬಾಗಬೇಕು.
ಖಂಡಿತ.
ಇಂತಹ ಶಿಷ್ಯರಿದ್ದರೆ ಕೇವಲ ಆಳುವ ಪ್ರಭು ಮಾತ್ರ ಅಲ್ಲ, ಇಡೀ ಚಕ್ರಾಧಿಪತ್ಯವೇ ಅಶೋಕ ಅಂತಾಗುವುದಕ್ಕೆ ಯಾವ ಸಂದೇಹ ಇಲ್ಲ.
ಹ್ಮ್ ಹ್ಮ್
ಹೌದು, ಆ ಹೌದು, ಶಿಷ್ಯನಿಗೆ ನಾವು ಮೆಚ್ಚಿರಬಹುದು, ಆದರೆ ವಿಚಾರಣೆಯನ್ನು ಸರಿಯಾಗಿ ಮಾಡ್ತೇವೆ.
ಆ.
ನೀವೇನು ಆತಂಕ ಪಟ್ಟುಕೊಳ್ಳಬೇಕಾಗುತ್ತಿಲ್ಲ. ದೇವವ್ರತ.
ಎತ್ತಲಿರಿಸಿದೆ ಭೀಷ್ಮ, ಎತ್ತಲಿರಿಸಿದೆ ಭೀಷ್ಮ ಬುದ್ಧಿಗಳ ನೀನೀಗ, ಎತ್ತಲಿರಿಸಿದೆ ಭೀಷ್ಮ ಬುದ್ಧಿಗಳ ನೀನೀಗ, ಮತ ಕಾಶಿನಿ ಅಂಬೆ ಅನ್ಯ ಪುರುಷನೋಳು, ಮತ ಕಾಶಿನಿ ಅಂಬೆ ಅನ್ಯ ಪುರುಷನೋಳು.